T V seven news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರ ದಾಳಿಯನ್ನು ಖಂಡಿಸಿ ಬಿಜೆಪಿ ಮುಖಂಡರು kalburgi ನಗರದ ತಿಮ್ಮಾಪುರ ವೃತ್ತದಲ್ಲಿ ಕ್ಯಾಂಡಲ್ ಹಚ್ಚುವ ಮೂಲಕ ದಾಳಿಯಲ್ಲಿ ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಮಾತನಾಡಿದರು.
ಅಚಾನಕ್ ಏಕಾಏಕಾಗಿ ಗೋಲಿ ಬಾರ್ ಮಾಡಿ ಅನೇಕ ಜನರಿಗೆ ಹತ್ಯೆ ಮಾಡಿದ್ದಾರೆ. ಅದನ್ನು ಎಂಟು ದಿವಸ ಹಿಂದೆ ಒಬ್ಬ ಪಾಕಿಸ್ತಾನ ಸೇನೆ ಚೀಫ್ ಒಂದು ಉತ್ತೇಜನಕಾರಿ ಭಾಷಣ ಮಾಡಿ ಪಾಕಿಸ್ತಾನ ಬ್ಯಾರೆ, ಭಾರತ ದೇಶ ಬ್ಯಾರೆ, ಹಿಂದೂ ಬ್ಯಾರೆ, ನಾವು ಮುಸ್ಲಿಂ ಬ್ಯಾರೆ ಅಂತ ಹೇಳಿ ಪ್ರಚೋದನೆ ಕೊಟ್ಟು ನಮ್ಮ ದೇಶಕ್ಕೆ ಒಂದು ಆತಂಕ ಹಬ್ಬಿಸುವ ಪ್ರಯತ್ನ ಮಾಡಿದ್ದಾರೆ. ಆದರೆ ನಮ್ಮ ದೇಶದ ಜನ, ನಮ್ಮ ನರೇಂದ್ರ ಮೋದಿಜಿಯವರು ಇದಕ್ಕೆ ತಕ್ಕ ಉತ್ತರ ಕೊಡ್ತಾರೆ. ಕೇವಲ ಭಾರತೀಯರಲ್ಲ, ಇಬ್ಬರು ಹೊರ ದೇಶದವರು ಕೂಡ ಹತ್ಯೆ ಆಗಿದ್ದಾರೆ ನಿನ್ನೆ. ನಾವು ನಿನ್ನೆ ಸಾಯಂಕಾಲ ಟಿವಿ ನೋಡಿದಾಗ ಒಂದು ಗಂಟೆ ಕೇವಲ ಒಬ್ಬ ನಮ್ಮ ಮಂಜುನಾಥ್ ಒಬ್ಬರಿಗೆ ಹತ್ಯೆ ಆಗಿದೆ ಅಂತ ತಿಳ್ಕೊಂಡಿದ್ದೀವಿ. ಒಂದು ಗಂಟೆ ಎರಡು ಗಂಟೆ ಆದ್ಮೇಲೆ ನಮ್ಗೆ ಗೊತ್ತಾಯ್ತು ಇಪ್ಪತ್ತೇಳು ಜನರು ಹತ್ಯೆ ಆಗಿದ್ದಾರೆ, ಅನೇಕರು ಗಾಯಗೊಂಡಿದ್ದಾರೆ. ನಮ್ಮ ಹೋಮ್ ಮಿನಿಸ್ಟರು ಮೋದಿಜಿಯವರು ಅರಬ್ ಟೂರ್ಗೆ ಹೋಗಿದ್ರು, ಅದು ಮೊಟಕುಗೊಳಿಸಿ ವಾಪಸ್ ಬಂದರು. ಅಮಿತ್ ಶಾ ಅವರು ಕೂಡ ಎಲ್ಲ ಕಾರ್ಯಕ್ರಮ ಬಿಟ್ಟು ರಾತ್ರಿ ರಾತ್ರಿ ಹೋಗಿ ಅಲ್ಲಿ ಮೂರ್ನಾಲ್ಕು ಮೀಟಿಂಗ್ ಮಾಡಿ ಪರಿಸ್ಥಿತಿಯನ್ನು ಹತೋಟಿಗೆ ತಗೊಂಡಿದ್ದಾರೆ. ಇದನ್ನ ಇಡೀ ಭಾರತ ದೇಶ ಇವತ್ತು ಇದನ್ನು ಕಂಡಮ್ ಮಾಡ್ತಾ ಇದೆ. ಇದು ಬಹಳ ಪ್ರತಿಯೊಬ್ಬ ನೂರ ನಲವತ್ತು ಕೋಟಿ ಜನರಿಗೆ ಮನಸ್ಸು ನೋವುಂಟು ಮಾಡಿದೆ.
ಮೂವತ್ತು ಜನರಿಗೆ, ಆ ಮನೆಯ ಕುಟುಂಬದ ಸದಸ್ಯರಿಗೆ ತಾಳ್ಮೆ ಶಕ್ತಿಯನ್ನ ಸಹಿಸುವುದು ದೇವರು, ಆ ದೇವರು ಅವರಿಗೆ ಸಹಿಸುವಂತ ಶಕ್ತಿಯನ್ನ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿಯನ್ನ ಸಿಗಲಿ. ನರೇಂದ್ರ ಮೋದಿ ಅವರು ವಾಪಸ್ ಬಂದ ನಂತರ ಇವತ್ತು ಮಧ್ಯಾಹ್ನದಾಗೆ ಇಬ್ಬರು ಆತಂಕವಾದಿಗಳನ್ನ ಹೊಡೆದು ಉರುಳ್ಸ್ಯಾರ. ಈಗ ನಮ್ಮ ಸೈನಿಕರನ್ನ ಫ್ರೀ ಬಿಟ್ಟಾರ. ಇನ್ನು ನಾಳೆ ತನ ಎಲ್ಲರನ್ನು ಫಿನಿಶ್ ಮಾಡ್ತಾರ. ಆದ್ರೆ ಹೋಗಿರ್ತಕ್ಕಂಥ ಜೀವಗಳು ಬರಲ್ಲ. ಇಂಥ ಒಂದು ಕೃತ್ಯಕ್ಕೆ ಏನು ಪಾಕಿಸ್ತಾನ ಅವ್ರು ಏನು ಸಪೋರ್ಟ್ ಕೊಡ್ತಾರ, ಇದನ್ನೆಲ್ಲ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದ.
ನಮ್ಮ ಇಪ್ಪತ್ತೆಂಟರಿಂದ ಮೂವತ್ತು ಏನು ಹಿಂದೂ ಅಣ್ಣ ತಮ್ಮಂದಿರು ತಮ್ಮ ಜೀವವನ್ನು ಬಲಿದಾನ ಕೊಟ್ಟಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಮತ್ತು ಅವರ ಕುಟುಂಬದವರಿಗೆ ಒಂದು ಶಕ್ತಿ ಸಿಗಲಿ ಅಂತ ನಾವು ಇಲ್ಲೆಲ್ಲರೂ ನಮ್ಮ ಭಾಜಪಾ ಮತ್ತು ಅನೇಕ ಎಲ್ಲ ನಾಗರಿಕರು ಕೂಡ್ಕೊಂಡು ನಾವು ಒಂದು ಕ್ಯಾಂಡಲ್ ಲೈಟ್ ಕ್ಯಾಂಡಲ್ ಮಾರ್ಚ್ ಮಾಡಿದ್ದೀವಿ.
ನಿನ್ನೆ ಈ ಆತಂಕವಾದಿಗಳು ಏನು ನಮ್ಮ ಇನ್ನೋಸೆಂಟ್ ಅಣ್ಣ ತಮ್ಮಂದಿರಿಗೆ ಒಂದು ಬಲಿ ಕೊಟ್ಟಿದ್ದಾರೆ ಇವತ್ತು. ಅಲ್ಲಿ ಅವ್ರು ಯಾವುದು ಪಕ್ಷಕ್ಕೆ ಸೇರಿರ್ಲಿಲ್ಲ, ಯಾವುದು ಅವರಿಗೆ ಮಿಲಿಟೆಂಟ್ಸ್ ಅಗೇನ್ಸ್ಟ್ ಏನೂನೇ ಇರ್ಲಿಲ್ಲ. ಬಟ್ ಅವರಿಗೆ ಅವ್ರು ಟಾರ್ಗೆಟ್ ಮಾಡಿ ಮೂವತ್ತು ಜನದ ಜೀವ ತಗೊಂಡಿದ್ದಾರೆ. ಇವತ್ತು ನಮ್ಮ ಅಕ್ಕ ತಂಗಿಯಂದಿರು ಇವತ್ತು ವಿಧವಾ ಆಗಿದ್ದಾರೆ, ಅವರ ಮಾಂಗಲ್ಯ ಭಾಗ್ಯವನ್ನು ಅವ್ರು ಕಳ್ಕೊಂಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಅವ್ರ ಕಣ್ಣೆದುರು ಅವ್ರ ತಂದೆಯನ್ನ ಸಾಯೋದನ್ನ ನೋಡಿದ್ದಾರೆ. ರಕ್ತ ಹರಿತಾ ಇತ್ತು ನಿನ್ನೆ. ಇವತ್ತು ಹೇಳ್ತೀನಿ ನಾನು, ಆದರಣೀಯ ನರೇಂದ್ರ ಮೋದಿಜಿಯವರು ಮತ್ತು ಅಮಿತ್ ಶಾಜಿಯವರು ಹಿಂದೆ ಏನ್ ಹೇಳಿದ್ರು, ಗುಸ್ಕೆ ಮಾರೆಂಗೆ ಅಂತ. ಒಂದು ಸಲ ಅಲ್ಲ, ಹತ್ತು ಸಲ ಗುಸ್ ಗುಸ್ಕೆ ಮಾರೆಂಗೆ. ಇವತ್ತು ನಮ್ಮ ಇನ್ನೋಸೆಂಟ್ ಅಣ್ಣ ತಮ್ಮಂದಿರಿಗೆ ನೀವು ಬಲಿ ಕೊಡಬಾರ್ದಾಗಿತ್ತು. ಧೈರ್ಯನೇ ಇತ್ತು ಅಂತಂದ್ರೆ ನಮ್ಮ ಭಾರತ ದೇಶದ ಡಿಫೆನ್ಸ್ ಜೊತೆಗೆ ಬಂದು ನೀವು ಜಗಳಾಡಿ.
ಇವರು ಅವ್ರಿಗೆ ಇಪ್ಪತ್ತೆಂಟು ಮಂದಿಗೆ ಇವರು ಹೆಸರನ್ನು ಕೇಳಿ ಕೊಲೆ ಮಾಡಿದ್ದಾರೆ. ನೀವು ಹಿಂದೂನಾ ಮುಸ್ಲಿಮಾ ಅಂತೇಳಿ ಕೇಳಿ ಕೊಲೆ ಮಾಡಿದ್ದಾರೆ. ಅದು ಗೊತ್ತಾದ ತಕ್ಷಣ ನಮ್ಮ ಪ್ರಧಾನಮಂತ್ರಿಗಳು ಎಲ್ಲಿದ್ದರು ಅಲ್ಲಿದೆ ರಿಟರ್ನ್ ಆಗಿ ಬಂದು ಅಮಿತ್ ಶಾ ಅವರು ಅವರು ಸಾಕಷ್ಟು ಅಲ್ಲಿ ಚರ್ಚೆಗಳನ್ನು ಮಾಡಿದ್ದಾರೆ. ಅವರು ಅವರಿಗೆಲ್ಲ ಹುಡುಕಾಡಬೇಕು, ಇದೇ ಅಡವಿ ಒಳಗೆ ಇದ್ದಾರಂತ ಹೇಳ್ತಾರೆ. ಅವ್ರಿಗೆ ಹುಡಿ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ನಾನು ಆಗ್ರಹಿಸ್ತೇನೆ.
ಸಾಮಾನ್ಯ ಜನರನ್ನ ಇವತ್ತು ಅವರು ಕೊಂದಿರುವಂಥದ್ದು, ಇದನ್ನ ತೀವ್ರವಾಗಿ ಖಂಡಿಸಿ ಇವತ್ತೇನು ನಮ್ಮ ದೇಶದ ಪ್ರಧಾನಮಂತ್ರಿಗಳು, ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಯಾವ ರೀತಿ ಹಿಂದೆ ಪುಲ್ವಾಮಾ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಮೇಲೆ ಇರುವಂಥ ಟೆರರಿಸ್ಟ್ ಸೆಲ್ಗಳೇನಿದಾವೆ ಅದನ್ನ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅದನ್ನ ಧ್ವಂಸ ಮಾಡಿರುವಂಥದ್ದು, ಅದೇ ಮಾದರಿಯಲ್ಲಿ ಈಗೂ ಕೂಡ ಈ ಪೆಹಲ್ಗಾಮ್ನಲ್ಲಿ ಆಗಿರುವಂಥ ಘಟನೆಗೆ ಸಂಬಂಧಪಟ್ಟಂತ ಯಾರ್ಯಾರು ಉಗ್ರಗಾಮಿಗಳು ಇದ್ದಾರೆ ಅವರನ್ನ ಸರ್ಜಿಕಲ್ ಸ್ಟ್ರೈಕ್ ಮಾಡೋದ್ರ ಮುಖಾಂತರ ಅವರಿಗೆ ತಕ್ಕ ಪಾಠವನ್ನ ಅವ್ರದ್ದೇ ಆದಂಥ ಏನು ಅರ್ಥ ಆಗುವಂಥ ರೀತಿಯಲ್ಲಿ ಇವತ್ತು ಪಾಕಿಸ್ತಾನಕ್ಕೆ ಮತ್ತು ಈ ಉಗ್ರಗಾಮಿಗಳಿಗೆ ಇವತ್ತು ತಿಳಿಸ್ಬೇಕಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ.